ಸಾಲುಮರದ ತಿಮ್ಮಕ್ಕ ಕರ್ನಾಟಕದ ಹಲವರ ಮನಸ್ಸಿನಲ್ಲಿ ಹಸಿರು ಅಮ್ಮ ಅಂತ ನೆಲೆಸಿದ ಹೆಸರು ಸಾಲುಮರ ತಿಮ್ಮಕ್ಕನ ಹೆಸರು. ಸಾಮಾನ್ಯ ಕೂಲಿ ಕೆಲಸ ಮಾಡಿ ಜೀವಿಕೆಗೆ ಹೋರಾಡುತ್ತಿದ್ದ ಆಕೆ ತಾಯಿ ಆಗಬೇಕೆಂಬ ಕನಸು ತೂರಿ ಹೋದ ಬಳಿಕ ನಂತರ ಪ್ರಕೃತಿಯನ್ನು ತನ್ನ ಮಗುವಾಗಿ ಆರಿಸಿಕೊಂಡವಳು. ಗಂಡ ಚಿಕ್ಕಯ್ಯನ ಜೊತೆ ಗಟ್ಟಿ ಬಿಸಿಲು, ಮಳೆ, ಗಾಳಿ ಏನನ್ನ ಲೆಕ್ಕಿಸದೆ ಕೂಡ ರಸ್ತೆ ಬದಿ ಸಣ್ಣ ಗುಂಡಿಗಳನ್ನ ತೋಡಿ ಸಾಲು ಸಾಲು ಬನಸಾಲುಗಳನ್ನ ಕಟ್ಟಿ ಮರಗಳನ್ನ ನೆಡ್ತಾಳೆ. ಬೆಳಗಿನ ಜಾವಕ್ಕೆ ನೀರು ಹಾಕಿ ಹಸು ಮೇಕೆಗಳನ್ನ ಅಲ್ಲಿ ಬರದಂತೆ ಕಾಪಾಡೋದು ತುಂಬ ದೊಡ್ಡದು. ಮಗು ನೋಡಿಕೊಳ್ಳುವ ಕಾಳಜಿ ಆ ಮರಗಳಿಗೆ ನೀಡ್ತಾಳೆ. ಈ ಒಂದು ವಿಡಿಯೋದಲ್ಲಿ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡ್ತೇನೆ. ಹಾಗಿದ್ರೆ ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಖಂಡಿತವಾಗ್ಲೂ ಮಾಡಿ. ಇಂದು ಆ ವೃದ್ಧೆ ನೆಟ್ಟಂಥ ಮರದ ಸಾಲುಗಳು ದೊಡ್ಡ ದೊಡ್ಡ ಬಹುಮಾನಗಳಾಗಿ ನಮ್ಮ ಕರ್ನಾಟಕಕ್ಕೆ ಸಿಕ್ಕಿದೆ ಅಂದರೂ ನಾವು ಹೇಳೋದು ತಪ್ಪಾಗೋಲ್ಲ. ನಮ್ಮ ಎಲ್ಲರಿಗೂ ಸ್ಫೂರ್ತಿ ನೀಡುವ ಹಸಿರು ನೆನಪಾಗಿ ನಿಂತಿವೆ. ಓದಲು ಬರೆ ಬರೆಯಲು ಅವಕಾಶಗಳು ಸಿಕ್ಕಿರದ ತಿಮ್ಮಕ್ಕನಿಗೆ ಪದ್ಮಶ್ರೀ ಸೇರಿದಂತೆ ಅನೇಕ ರಾಷ್ಟ್ರಮಟ್ಟದ ಪ್ರಶಸ್ತಿಗಳು ಹುಡುಕ್ತಾ ಬಂದವು. ಕಾರಣ, ಆ ಒಂದು ಹಿಂದೆ ಕಷ್ಟಪಟ್ಟಂತಹ ಕೆಲವೊಂದು ಘಟನೆಗಳಲ್ಲಿ ಆರಿಸಿಕೊಂಡಂತಹ ಹಸಿರನ್ನ ತಾನು ಭವಿಷ್ಯದಲ್ಲಿ ಯಾವುದನ್ನ ಅಪೇಕ್ಷೆ ಪಡದೆ ಪ್ರಶಸ್ತಿಗಳನ್ನ ಪಡೆದಂತಹ ಮಹಿಳೆ ಸಾಲುಮರದ ತಿಮ್ಮಕ್ಕ. ಸುಮಾರು ಹತ್ತೊಂಬತ್ತು ನೂರ ಹತ್ತರ ವೇಳೆಗೆ ತುಮಕೂರು ಜಿಲ್ಲೆಯ ಗೋಬಿಹಳ್ಳಿ ಎಂಬ ಚಿಕ್ಕ ಗ್ರಾಮ ಅದು. ವಿಕಲಮ್ಮ ಅಂತ ಒಂದು ಹುಡುಗಿ ಜನಿಸ್ತಾಳೆ. ಕಿತ್ತು ತಿನ್ನೋ ಬಡತನ ಅದು. ಮೈಮೇಲೆ ಬಟ್ಟೆ ಹಾಕೋಬೇಕಂದ್ರೂ ಕೂಡ ಬಟ್ಟೆಗಳಿರಲಿಲ್ಲ. ಅಂತಹ ಒಂದು ಬಡತನದಲ್ಲಿ ಶಾಲೆಗೂ ಹೋಗುವುದಕ್ಕೆ ಅವಕಾಶಗಳಿರಲಿಲ್ಲ. ಬಾಲ್ಯದಲ್ಲೇ ಕೆಲಸ, ಏನು ಮಾಡಿದ್ರೂ ಬದುಕು ಸರಳವಾಗಿರಲಿಲ್ಲ. ಆದರೆ ಆಕೆ ಮನಸ್ಸಿನಲ್ಲಿ ಮಾತ್ರ ಬಲವಾದ ಶಾಂತವಾಗಿ ಒಂದು ಪ್ರಕೃತಿಯ ಬೆಳಕು ಸುಳಿತಾ ಇತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಗ ಬಾಲ್ಯ ವಿವಾಹ ತುಂಬ ನಡೀತಾ ಇತ್ತು. ಇನ್ನೇನು ಹತ್ತು ವರ್ಷಗಳು ವಯಸ್ಸಾಗಿದೆ ಅಂದಾಗ ಬಾಲ್ಯ ವಿವಾಹವನ್ನ ಮಾಡ್ತಾ ಇದ್ರು. ಈ ವಿಕಲಮನಿಗೆ ಚಿಕ್ಕಯ್ಯ ಎಂಬ ಕಾರ್ಮಿಕನನ್ನ ಕೊಟ್ಟು ವಿವಾಹವನ್ನ ಮಾಡ್ತಾರೆ. ಮದುವೆ ನಂತರ ಸಂತೋಷ, ಕುಟುಂಬದ ಕನಸು ಎಲ್ಲವೂ ಇದ್ರೂ ಕೂಡ ಒಂದು ದೊಡ್ಡ ನೋವು ಮಾತ್ರ ಎಂದಿಗೂ ದೂರವಾಗಿರಲಿಲ್ಲ. ಕಾರಣ, ಈ ವಿಕಲಮ್ಮನಿಗೆ ಮಕ್ಕಳು ಇರಲಿಲ್ಲ. ಗ್ರಾಮದ ಜನರ ಮಾತುಗಳು, ಟೀಕೆ, ನಿಂದನೆ ಇವೆಲ್ಲವೂ ಅವಳ ಹೃದಯವನ್ನ ನೋವುಗೊಳಿಸಿ ಘಾಸಿಗೊಳಿಸಿದವು. ಪಾಪ, ಮಕ್ಕಳಿಲ್ಲದ ಮನೆ ಖಾಲಿಯೇ ಅನಿಸುತ್ತೆ ಅಂತ ಹೇಳ್ತಾ ಇದ್ರು. ಈ ಮಾತುಗಳು ಅವಳನ್ನ ನೋವಿನಿಂದ ಕಿತ್ತು ತಿನ್ನೋ ಹಾಗೆ ಆಗ್ತಿತ್ತು. ಚಿಕ್ಕಯ್ಯ ಮೌನವಾಗಿ ಹೇಳ್ತಿದ್ರೆ, ಅಂದ್ರೆ ಸಾಲುಮರದ ತಿಮ್ಮಕ್ಕನ ಪತಿ ಏನಾದರೂ ಹೇಳಿದ್ರೆ ಕಣ್ಣಲ್ಲಿ ನೀರು ಮಾತ್ರ ಅವಳು ಉತ್ತರ ಕೊಡುವಂತಹ ಸಂದರ್ಭ ಆಗಾಗಿತ್ತು. ಆದರೆ ಅವಳ ಮನಸ್ಸು ಎಂದೂ ಮುರಿಲಿಲ್ಲ.
ಇಂದಿನ ಕಾಲದ ಸ್ತ್ರೀಯ ಮನಸ್ಸಿನ ಹಾಗೆ ಇಲ್ಲ. ವೈಜ್ಞಾನಿಕವಾಗಿ ವಿಜ್ಞಾನವು ಕೂಡ ಈಗಿನ ಕಾಲದಲ್ಲಿ ಮುಂದುವರೆದಿದೆ. ಆದರೆ ಆ ಕಾಲದಲ್ಲಿ ಪಾಲಿಗೆ ಬಂದದ್ದೇ ಪಂಚಾಮೃತ ಅನ್ನೋ ಹಾಗೆ ಜೀವನ ನಡೀತಾ ಇತ್ತು ಅನ್ನೋದು ಮುಖ್ಯವಾಗಿತ್ತು. ಒಂದು ನಿರ್ಧಾರ ಆ ಒಂದು ಸಮಯಕ್ಕೆ ಈ ಪತಿ ಪತ್ನಿ ತೆಗೆದುಕೊಂಡ ನಿರ್ಧಾರಗಳು ಒಂದು, ಮಕ್ಕಳ ಬದಲಿಗೆ ನಾವು ಮರಗಳನ್ನು ಬೆಳೆಸಿದ್ರೆ ಹೇಗೆ ಅಂತ ಅಂದ್ಕೊಂಡ್ರು. ಒಂದು ಸಂಜೆ ಚಿಕ್ಕಯ್ಯ ಹೇಳ್ತಾರೆ, ನಮಗೆ ಮಕ್ಕಳಿಲ್ಲ, ಆದರೆ ನಾವು ಗಿಡಗಳನ್ನು ಮಕ್ಕಳಂತೆ ನೆಟ್ಟರೆ ಹೇಗೆ ಅಂತ ಕೇಳಿದಾಗ ತಿಮ್ಮಕ್ಕನ ಮುಖದಲ್ಲಿ ಸಣ್ಣ ನಗು ಮೂಡಿತು. ಆ ನಗು ಮುಂದಿನ ವರ್ಷಗಳಲ್ಲಿ ಲಕ್ಷಾಂತರ ಬದುಕಿನ ಹಾಗೂ ಜನರ ಬಣ್ಣ ತುಂಬುವಂತಹ ಬದುಕಾಗಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸುಡು ಬರಗಾಲ ಅದು. ಇನ್ನೇನು ನೀರು ರಸ್ತೆ ಮೇಲೆ ಬಿದ್ದರೆ ರಸ್ತೆ ಮೇಲೆ ನೀರೇ ಹಿಂಗೋಗ್ತಾ ಇತ್ತು. ಅಂತಹ ಬರಗಾಲ, ಇತ್ತ ಬೆಂಕಿಯ ಬಿಸಿಲು, ನೀರೂ ಇಲ್ಲ. ಆದರೆ ಮನಸ್ಸು ಮಾತ್ರ ದೀಪದಂತೆ ತಿಮ್ಮಕ್ಕನ ಮನಸ್ಸು ಉಜ್ವಲಿಸ್ತಾ ಇತ್ತು. ತಿಂಗಳುಗಳು ಕಳೆದವು. ಅವರು ಮೊದಲಿಗೆ ಹತ್ತು ಬನ್ನಿ ಗಿಡಗಳನ್ನು ನೆಡ್ತಾರೆ. ಇತ್ತ ಮಳೆನೂ ಕೂಡ ಇಲ್ಲ. ಎರಡು ಮೂರು ಕಿಲೋಮೀಟರ್ ಹೋಗಿ ನೀರು ತಂದು ಆ ಗಿಡಗಳಿಗೆ ಹಾಕ್ತಾ ಇದ್ರು. ಮುಂಜಾನೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ ಮತ್ತು ಸಂಜೆ ಒಮ್ಮೆ ಮೂರು ಹೊತ್ತು ನೀರನ್ನು ಹಾಕ್ತಾ ಇದ್ರು. ಗಿಡಗಳನ್ನು ಹಸುಗಳು ತಿನ್ನಬಾರ್ದಂತ ಕಂಟಿ ಮತ್ತು ಬೇಲಿಗಳನ್ನು ಕಟ್ತಾರೆ. ಬಿಸಿಲಿನಲ್ಲಿ ಕಲ್ಲು ಮಣ್ಣಿನ ರಸ್ತೆಯ ಮೇಲೆ ನಡೆದರೂ ಕೂಡ ಅವರ ಆಸೆ ಮಾತ್ರ ಒಣಗಲಿಲ್ಲ. ಯಾವ ಮಟ್ಟಿಗೆ ಆಗ್ತಾ ಇತ್ತು ಅಂದ್ರೆ ಕೆಲವೊಂದು ಗಿಡಗಳು ಒಣಗಿಬಿಡ್ತಾ ಇದ್ವು. ಎಲ್ಲವನ್ನ ರಕ್ಷಿಸೋ ಶಕ್ತಿ ಅವರಿಗಿರ್ಲಿಲ್ಲ, ಪ್ರಕೃತಿಯೇ ಹಾಗೆ. ಆದ್ರೂ ಕೂಡ ಬಿಡ್ತಾ ಇರಲಿಲ್ಲ. ಹೊಸ ಗಿಡಗಳನ್ನ ಮತ್ತೆ ನೆಡ್ತಾ ಇದ್ರು. ಆ ಕಾಲದಲ್ಲಿ ಜನನೂ ಕೂಡ ಹೇಳ್ತಾ ಇದ್ರು, ಈ ವಯಸ್ಸಿನಲ್ಲಿ ಇದು ಏನು ಕಷ್ಟ ನಿಮಗೆ, ಬಿಡಿ ಬೇಡ ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ಅಂತ ಹೇಳ್ತಾ ಇದ್ರು ಕೂಡ ಬಿಡ್ತಾ ಇರಲಿಲ್ಲ. ಒಂದು ಛಲ ಇತ್ತು ಅವರಿಗೆ, ನಮ್ಮ ಮಕ್ಕಳ ಥರನೇ ಬೆಳೆಸಬೇಕು, ನಮ್ಮ ಮಕ್ಕಳಾಗೇನೆ ನಾವು ನೋಡ್ಕೋಬೇಕು ಅನ್ನೋ ಒಂದು ಛಲ ಅವರನ್ನ ಬಿಡಲಿಲ್ಲ. ವರ್ಷಗಳು ಕಳೀತಾ ಹೋದವು. ಅವರು ಮುನ್ನೂರ ಎಂಬತ್ನಾಲ್ಕು ಬನ್ನಿ ಮರಗಳನ್ನು ರಸ್ತೆ ಬದಿಯಲ್ಲಿ ಸಾಲಾಗಿ ನೆಡ್ತಾರೆ. ಚಿಕ್ಕ ಪುಟ್ಟ ಗಿಡಗಳು ಇನ್ನೂ ಸಸಿಯಾಗಿರ್ತವೆ. ಮಕ್ಕಳಿಲ್ಲದ ಜೋಡಿಗಳ ಮನೆಯಲ್ಲಿ ಮುನ್ನೂರ ಎಂಬತ್ನಾಲ್ಕು ಮಕ್ಕಳಿಂದ ತುಂಬಿತ್ತು ಅಂತ ತಿಮ್ಮಕ್ಕನ ಪತಿ ಹೇಳ್ತಾ ಇದ್ರು. ಈ ಕಾರಣದಿಂದ ಸಾಲು ಮರಗಳನ್ನ ನೆಟ್ಟಂತಹ ಆ ತಿಮ್ಮಕ್ಕನಿಗೆ ಸಾಲು ಮರದ ತಿಮ್ಮಕ್ಕ ಅಂತಾನೆ ಕರೀದ್ರು. ಆ ಕಾಲದಲ್ಲಿ ಯಾರ ಮನೆಗೆ ಹೋಗ್ಬೇಕು ಅಥವಾ ಯಾರನ್ನ ಭೇಟಿಯಾಗಬೇಕಂದಾಗ ತಿಮ್ಮಕ್ಕ ಅಂದ್ರೆ ಗೊತ್ತಾಗ್ತಾ ಇರಲಿಲ್ಲ. ಆಗ ಸಾಲು ಮರಗಳನ್ನ ನೆಟ್ಟಿದ್ದಾಳಲ್ಲ ಆ ತಿಮ್ಮಕ್ಕನ ಮನೆ ಅಂತ ಹೇಳಿ ಗುರುತಿಸ್ತಾ ಇದ್ರು. ಕೊನೆಗೆ ತಿಮ್ಮಕ್ಕ ಹೋಗಿ ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಕೂಡ ಪಡ್ಕೊಂಡ್ಬಿಟ್ಲು. ಇತ್ತ ದಂಪತಿ ಮಕ್ಕಳಿಲ್ಲದಿದ್ದರೂ ಕೂಡ ಸಸಿ ಗಿಡಗಳನ್ನ ನೆಟ್ಟು ತುಂಬ ಸುಂದರವಾದ ಕುಟುಂಬ. ಆದರೆ ತಿಮ್ಮಕ್ಕನ ಜೀವನ ದೊಡ್ಡ ಹೊಡೆತ ಕೊಟ್ಟದ್ದು ಚಿಕ್ಕಯ್ಯ ಅನಾರೋಗ್ಯದಿಂದ ತೀರ್ಕೊಳ್ತಾರೆ. ಗಿಡಗಳನ್ನು ಬೆಳೆಸಿದ ಆತನ ಕೈಗಳು ಇನ್ನೂ ಇಲ್ಲವೆಲ್ಲ ಅನ್ನೋದು ತಿಮ್ಮಕ್ಕನಿಗೆ ದೊಡ್ಡ ಘಾಸಿಯಾಯಿತು. ತಿಮ್ಮಕ್ಕ ಒಂಟಿಯಾಗಿಬಿಟ್ಟಳು. ಆದರೆ ಅವರು ನಿಲ್ಲಿಲ್ಲ. ನಾನು ಒಬ್ಬಳೇ ಇದ್ದರೂ ಕೂಡ ಈ ಗಿಡಗಳನ್ನು ನನ್ನ ಜೊತೆ ಇವೆ, ನಾನು ಧೈರ್ಯವಾಗಿರ್ತೀನಿ ಅನ್ನೋ ಒಂದು ಧೈರ್ಯ ಇತ್ತು. ಆ ಒಂದು ಕನಸು ಇತ್ತಲ್ಲ, ಹೌದು, ತಿಮ್ಮಕ್ಕನನ್ನು ಬಿಡಲಿಲ್ಲ. ನನ್ನ ಜೊತೆ ಸೇರಿ ಈ ಗಿಡಗಳನ್ನು ನೆಟ್ಟಿದ್ದಾರೆ, ಇವೇ ಈಗ ಮರವಾಗಿ ಬೆಳೆದಿವೆ, ಇದು ಅವರ ನೆನಪು, ಈ ನೆನಪಿನ ಜೊತೆ ನಾ ಇರ್ತೀನಿ ಅಂತ ಸುಂದರವಾಗಿ ಆ ಮರಗಳನ್ನು ನೆಡ್ತಾ ಅವುಗಳ ರಕ್ಷಣೆ ಮಾಡ್ತಾ ಇದ್ಲು. ಅವರ ಕಷ್ಟಗಳಲ್ಲಿ, ಹಣಕಾಸಿನ ಸಮಸ್ಯೆಯಲ್ಲಿ, ವಯೋವೃದ್ಧತೆಯಲ್ಲಿ ಮತ್ತು ಆರೋಗ್ಯದ ತೊಂದರೆಯಲ್ಲಿ ಯಾರೂ ಸಹಾಯ ಮಾಡದ ದಿನಗಳು ಆ ದಿನಗಳಾಗಿದ್ವು. ಆದರೂ ಕೂಡ ತಿಮ್ಮಕ್ಕ ಒಂದು ಗಿಡ ಒಣಗದಂತೆ ಹಾಗೂ ಒಣಗಲು ಬಿಡದಂತೆ ಜೊತೆಯಾಗಿದ್ಲು ಅಂತ ಹೇಳ್ಬೋದು. ಕಿವಿಯಿಂದ ಕಿವಿಗೆ ತಿಮ್ಮಕ್ಕನ ಹೆಸರು ಹರಡ್ತಾ ಬಂತು. ದೇಶದಿಂದ ಎಲ್ಲ ದೇಶ ಒಳಗೂ ತಿಮ್ಮಕ್ಕನ ಬಗ್ಗೆ ಪರಿಚಯ ಆಯಿತು. ಅವಳು ಮಾಡಿದ ಕೆಲಸವನ್ನು ನೋಡಿ ಭಾರತವೇ ಆಶ್ಚರ್ಯಪಡ್ತು. ನಂತರ ಗೌರವ ಪ್ರಶಸ್ತಿಗಳು ಕೂಡ ಅದೇ ರೀತಿ ಬಂದವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪರಿಸರ ಪ್ರಶಸ್ತಿ ಕೂಡ ಬಂತು. ಅನೇಕರಿಂದ ಅಭಿನಂದನೆಗಳು ಕೂಡ ತಿಮ್ಮಕ್ಕನಿಗೆ ಬಂತು. ಆದರೂ ತಿಮ್ಮಕ್ಕ ಎಂದಿಗೂ ಎತ್ತರವಾಗಿ ಬೆಳಿಲಾ ಇಲ್ಲ, ಹಣದಿಂದನೂ ಬೆಳಿಲಿಲ್ಲ, ಅಹಂಕಾರದಿಂದನೂ ಕೂಡ ಬೆಳಿಲಿಲ್ಲ. ಯಾರಾದರೂ ಸನ್ಮಾನ ಮಾಡಿದ್ರೆ ನಾಲ್ಕು ಗಿಡಗಳನ್ನು ನೀವು ನೆಡಿ ಅಂತ ಹೇಳ್ತಾ ಇದ್ಲು ಹೊರತು ಯಾವ ಹಣಕಾಸಿನ ಒಂದು ಆಮಿಷನೂ ಕೂಡ ತಿಮ್ಮಕ್ಕ ಒಡ್ಲಿಲ್ಲ. ತಿಮ್ಮಕ್ಕ ಯಾವಾಗೂ ಹೇಳುದು ಒಂದೇ ಮಾತು, ಜನರೇ ಒಂದು ಗಿಡ ನೆಡಿ, ಅದು ನಿಮಗಿಂತಲೂ ಜಗತ್ತಿಗೆ ಬದುಕು ಕೊಡುತ್ತೆ ಅಂತ ಸಂದೇಶವನ್ನ ಇಡೀ ಜಗತ್ತಿಗೆ ನೀಡ್ತಾ ಇದ್ಲು. ಸಾಲುಮರದ ತಿಮ್ಮಕ್ಕ ಈ ರೀತಿ ತಮ್ಮ ಸ್ವಂತ ಖರ್ಚಿನಲ್ಲಿ ಎಂಟು ಸಾವಿರ ಸಸಿಗಳನ್ನು ನೆಟ್ಟಿದ್ದಾರೆ. ಇಂದಿಗೆ ಅವುಗಳ ಮೌಲ್ಯವು ಸುಮಾರು ಹದಿನೈದಕ್ಕೂ ಲಕ್ಷ ಅಧಿಕವಾಗಿದೆ. ಅಂದಾಜು ಅದರಿಗಿಂತ ಹೆಚ್ಚು ಇರ್ಬೋದು. ಈಗ ಕರ್ನಾಟಕ ಸರ್ಕಾರವು ಅದರ ನಿರ್ವಹಣೆಯನ್ನ ವಹಿಸಿಕೊಂಡಿದೆ. ಅನಕ್ಷರಸ್ಥೆಯಾಗಿದ್ದರೂ ಕೂಡ ತಿಮ್ಮಕ್ಕ ಪರಿಸರದ ರಕ್ಷಣೆಯಲ್ಲಿ ಮಹತ್ ಕಾರ್ಯ ಮಾಡಿದ್ದಾರೆ. ಮುಂದಿನ ಪೀಳಿಗೆಗೆ ಹಿತದೃಷ್ಟಿಯಿಂದ ಗಮನವನ್ನು ಇಟ್ಕೊಂಡು ಮರಗಳಿಗೆ ನೀರುಳಿಸಿ ಬೆಳೆಸಿದ್ದಾರೆ. ಪರಿಸರ ಸಮಸ್ಯೆಯನ್ನ ಹಾಗೂ ತಿಮ್ಮಕ್ಕನ ಕುರಿತು ಹಲವಾರು ಸಂದೇಶಗಳನ್ನು ಪತ್ರಿಕೆಗಳಲ್ಲೂ ನಾವು ಕಾಣಬಹುದಾಗಿದೆ. ಇನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನ ಲಾಸ್ ಏಂಜಲೀಸ್ ಮತ್ತು ಓಕ್ಲ್ಯಾಂಡ್ ಕ್ಯಾಲಿಫೋರ್ನಿಯಾದಲ್ಲಿ ಪರಿಸರದ ಶಿಕ್ಷಣಕ್ಕಾಗಿ ತಿಮ್ಮಕ್ಕನವರ ಸಂಪನ್ಮೂಲಗಳು ಎಂಬ ಪರಿಸರವಾದಿ ಸಂಘಟನೆ ತಿಮ್ಮಕ್ಕನ ಹೆಸರನ್ನ ಇಡಲಾಗಿದೆ. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ರಾಷ್ಟ್ರೀಯ ಪೌರ ಪ್ರಶಸ್ತಿ, ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಇಂದಿಯಾ ಪ್ರಿಯದರ್ಶಿನಿ ವೃಕ್ಷ ಮಿತ್ರ ಪ್ರಶಸ್ತಿ, ಇನ್ನು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ವೀರಚಕ್ರ ಪ್ರಶಸ್ತಿ, ಮಹಿಳಾ ಮತ್ತು ಶಿಶು ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಇವರಿಂದ ಮಾನ್ಯತೆಯ ಪ್ರಮಾಣ ಪತ್ರ ಹಾಗೂ ಭಾರತೀಯ ವೃಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಯಿಂದ ಬೆಂಗಳೂರು ಇವರಿಂದ ಶ್ಲಾಘನೆಯ ಪ್ರಮಾಣಪತ್ರ ಕೂಡ ತಿಮ್ಮಕ್ಕನವರಿಗೆ ಲಭಿಸಿದೆ.
ಅದೇನೇ ಆಗಿರಲಿ ಸ್ನೇಹಿತರೆ, ಇತ್ತ ಬಡತನ, ನಿರಾಸೆ, ತಾಯಿ ಆಗಲಾರದ ನೋವು ಕೂಡ ಒಂದು ಕಡೆ ಇತ್ತು. ಇವೆಲ್ಲ ಇದ್ರೂ ಕೂಡ ತಿಮ್ಮಕ್ಕನ ಮನಸ್ಸು ಕುಗ್ಲಿಲ್ಲ. ನಾನು ಸೋತೆ ಅಂತ ಅನ್ಸ್ಲಿಲ್ಲ. ನನಗೆ ಮಗು ಸಿಕ್ಕಿಲ್ಲ ಆದ್ರೇನು, ನಾನು ಮರಗಳನ್ನು ಮಗುವಾಗಿ ಬೆಳೆಸ್ತೀನಿ ಅನ್ನೋ ದೊಡ್ಡ ಗುಣ ಅವಳನ್ನ ಇಂದಿಗೂ ಇತಿಹಾಸದ ಪುಟಗಳಲ್ಲಿ ನಾವು ಕಾಣಬಹುದು. ಒಂದು ಒಳ್ಳೆಯ ಸಂಕಲ್ಪ ಸಾಕು, ರಸ್ತೆ ಬದಿಯ ಬಿಸಾಡಿದ ಭೂಮಿಯನ್ನೇ ಹಸಿರಿನ ಹೊದಿಕೆಯಾಗಿ ಮಾಡಿದಳು. ನೂರಾರು ಜನರಿಗೆ ನೆರಳು, ಆಮ್ಲಜನಕ ಕೊಡೋ ಜೀವದಾಯಕ ಕಾಡನ್ನೇ ಸೃಷ್ಟಿಸಿದಳು. ಇಂದು ನಾವು ಮರಗಳನ್ನು ಕಡಿದು ಕಟ್ಟಡ ಕಟ್ಟೋ ಕಾಲದಲ್ಲಿ ಓದಿಲ್ಲದ, ಪದವಿ ಇಲ್ಲದ ಒಂದು ಗ್ರಾಮೀಣ ಮಹಿಳೆ ನಮಗೆ ಪರಿಸರದ ಪ್ರೀತಿಯ ಅರ್ಥ ಕಲಿಸ್ತಾಳೆ ಅಂತ ಅಂದರೆ ಸುಮ್ಮನೆ ಅಲ್ಲ. ಅವಳು ಪಡೆದುಕೊಂಡ ಪದ್ಮಶ್ರೀ ಪ್ರಶಸ್ತಿಗಿಂತಲೂ ದೊಡ್ಡದು ಅವಳು ನೆಟ್ಟ ಮರಗಳು. ಆದರೆ ಆ ನೆರಳಲ್ಲಿ ನಿಂತ ಉಸಿರಾಡುವ ಪ್ರತಿಯೊಂದು ಜೀವ ಕೂಡ ಅದರಿಗಿಂತ ದೊಡ್ಡದು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈ ವಿಡಿಯೋದಲ್ಲಿ ನಾನು ತಿಮ್ಮಕ್ಕನವರ ಬಗ್ಗೆ ಸಂಕ್ಷಿಪ್ತವಾದ ಚಿಕ್ಕದಾದ ಚೊಕ್ಕದಾದ ಮಾಹಿತಿಯನ್ನು ನೀಡಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು.